ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ಹೊಸ ಹೊಸ ನೋಟಿಫಿಕೇಶನ್ ಆಗಿದೆ. ಸೊ ಯಾವ್ದಪ್ಪ ಈ ಸರಿ ಅಂತ ಹೇಳಿದ್ರೆ, RAILWAYS ನಲ್ಲಿ N T P C graduate level. Sir, ಇದು ಆಲ್ರೆಡಿ ಆಗೋಗಿತ್ತಲ್ಲ sir, C B T two ನಡೀತಿದೆ ಅಲ್ವಾ ಅಂದ್ರೆ, ಸ್ನೇಹಿತರೆ, ಇದು ಎರಡ್ ಸಾವಿರದ ಇಪ್ಪತ್ತೈದರ ನೇಮಕಾತಿ, ಐದು ಸಾವಿರದ ಎಂಟುನೂರ ಹತ್ತು ಹುದ್ದೆಗೆ ಕರೆದಿದ್ದಾರೆ. ಅದರಲ್ಲೂ ನಮ್ಮ ಕರ್ನಾಟಕಕ್ಕೆ ಅಂದ್ರೆ ಆರ್ ಆರ್ ಬಿ ಬೆಂಗಳೂರು ಅಂತ ಏನ್ ಕರಿತೀವಿ, ಇನ್ನೂರ ನಲವತ್ತೊಂದು ಹುದ್ದೆ ಇದೆ. ಮತ್ತೆ ಈ ವರ್ಷ RAILWAYS ಕರಿತಿರೋ ಆರನೇ ನೇಮಕಾತಿ ಸ್ನೇಹಿತರೆ ಇದು. ಸೊ ಹಾಗಾದ್ರೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವಿಡಿಯೋದಲ್ಲಿ ತಿಳ್ಕೊಂಡು ಹೋಗೋಣ. ಸೊ ಯಾರ್ಯಾರಿಗೆ ಇದು ಬರುತ್ತೆ, ಏನೇನು ಓದಬೇಕು, ಮತ್ತೆ ಅದು ಲಾಸ್ಟ್ ಇಯರ್ ಕಟ್ ಆಫ್ ಕೂಡ ನೋಡ್ಬಿಡೋಣ. ಸೊ ಪ್ರತಿಯೊಂದನ್ನು ನೋಡ್ತಾ ಹೋಗೋಣ. ಸೊ ಸ್ನೇಹಿತರೆ, RAILWAYS ನಿಂದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಾದ ಎಲ್ಲ ನೋಟಿಫಿಕೇಶನ್ ಬಗ್ಗೆ ನೋಡಿ. ಲೋಕೋ ಪೈಲಟ್ ಆಗಿದೆ ಸ್ಟಾರ್ಟಿಂಗ್ ಅಲ್ಲಿ. ಸಿ ಎನ್ ಅಂದ್ರೆ ಸೆಂಟ್ರಲೈಸ್ಡ್ ಎಂಪ್ಲಾಯ್ಮೆಂಟ್ ನೋಟಿಫಿಕೇಶನ್ ಅಂತ. ಸೊ ಸೆನ್ ಎರಡನೇದಲ್ಲಿ ಟೆಕ್ನಿಷಿಯನ್ ಅನ್ನ ಕರೆದಿದ್ರು. ಮೂರನೇ ನೋಟಿಫಿಕೇಶನ್ ಪ್ಯಾರಾಮೆಡಿಕಲ್ ಅವರಿಗೆ, ನಾಲ್ಕನೇ ಇದರಲ್ಲಿ ಸೆಕ್ಷನ್ ಕಂಟ್ರೋಲರ್ ಅಂತ ಇದ್ರ ವಿಡಿಯೋ ಕೂಡ ಮಾಡಿದ್ದೆ. ಸೊ ಐದನೇದು ಜೂನಿಯರ್ ಇಂಜಿನಿಯರ್ ಶಾರ್ಟ್ ನೋಟಿಸ್ ಬಂದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಫುಲ್ ನೋಟಿಫಿಕೇಶನ್ ಬರುತ್ತೆ. ಈಗ ಆರನೇ ನೋಟಿಫಿಕೇಶನ್ ಯಾವ್ದಪ್ಪ ಅಂದ್ರೆ ಸಿ ಎನ್, ಅದರಲ್ಲೂ N T P C graduate level. So ಅಂದ್ರೆ ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರೀಸ್ ಅಂತ ಕರಿತೇವೆ. ಅಂದ್ರೆ ನಾನ್ ಟೆಕ್ನಿಕಲ್ ಹುದ್ದೆಗಳಲ್ಲಿ ಅಂದ್ರೆ ಎಲ್ಲ any degree, B A, B Com, B B A ಏನೇ ಓದಿರಿ, ಸೊ ನೀವು RAILWAYS ನಲ್ಲಿ ಪದವಿ ಮಟ್ಟದ ಉನ್ನತ ಹುದ್ದೆಗೆ ನೀವು ಹೋಗ್ಬೋದು ಈ ಎಕ್ಸಾಮ್ ಅನ್ನ ಪಾಸ್ ಮಾಡಿದ್ರೆ. ಸೊ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಆಗಿತ್ತು, ಇಪ್ಪತ್ತೈದರಲ್ಲಿ ಮತ್ತೆ ನೋಟಿಫಿಕೇಶನ್ ಮಾಡಿದ್ದಾರೆ. ಸೊ ಇದಂತೂ ಸುವರ್ಣ ಅವಕಾಶ ಸ್ನೇಹಿತರೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ನೋಟಿಫಿಕೇಶನ್ ಈಗ ನಾನೇನು ಹೇಳ್ತಾ ಇದ್ದೀನಲ್ವಾ, ಸೊ ಇದೇ ನೋಟಿಫಿಕೇಶನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಆಗಿತ್ತು. ಸೊ ನಾನು ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಒಟ್ಟಾರೆ ಹತ್ತು ನೋಟಿಫಿಕೇಶನ್ ಬಿಟ್ಟಿದ್ದು RAILWAYSನವರು. ಸೊ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಿಟ್ರೆ ಇದಕ್ಕೂ ಮುಂಚೆ ಯಾವಾಗ ಆಗಿತ್ತು ಗೊತ್ತಾ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಗಿತ್ತು. ಅಂದ್ರೆ ಟ್ವೆಂಟಿ ನೈನ್ಟೀನ್ ಇಂದ ಟ್ವೆಂಟಿ ಟ್ವೆಂಟಿ ಫೋರ್ ತನಕ ಒಂದೇ ನೋಟಿಫಿಕೇಶನ್ ಇರಲಿಲ್ಲ RAILWAYSದು. ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಹತ್ತು ನೋಟಿಫಿಕೇಶನ್ ಆಗಿದೆ. ಈಗ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಆರು ನೋಟಿಫಿಕೇಶನ್ ಆಗಿದೆ. ಸೊ ಇದರಿಂದ ನಾವೇನ್ ಗಮನಿಸಬಹುದು ಅಂದ್ರೆ, ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ನೇಮಕಾತಿ ಏನಾಗಿತ್ತಲ್ವ RAILWAYS, ಅದೇ ತರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ನೋಟಿಫಿಕೇಶನ್ ಯಾವಾಗಿರುತ್ತೆ ಅನ್ನೋದು ಇರೋದಿಲ್ಲ. ಸೊ ಹಾಗಾಗಿ ಇದು ಗೋಲ್ಡನ್ ಆಪರ್ಚುನಿಟಿ. ಮತ್ತೆ ಯಾರ್ಯಾರು ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನೋಟಿಫಿಕೇಶನ್ ಅಲ್ಲಿ ಎಕ್ಸಾಮ್ನ ಬರ್ದಿದ್ರಿ, ಅವರು ಉತ್ತಮ ಕರೆಕ್ಷನ್ಸ್ ಅನ್ನ ಮಾಡ್ಕೊಂಡು ಈ ಬಾರಿ ಅತ್ಯುತ್ತಮ ಅಟೆಂಪ್ಟ್ ಅನ್ನ ಕೊಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನೋಟಿಫಿಕೇಶನ್ಸ್ ನೀವು ನೋಡ್ಬೋದು. ಇದ್ರಲ್ಲಿ already A L P C B I T ನಡೀತಾ ಇದೆ, ಟೆಕ್ನಿಷಿಯನ್ ಗ್ರೇಡ್ ಒನ್ ಆಲ್ರೆಡಿ ನೇಮಕಾತಿ ಆಗೋಗಿದೆ, ಜೆ ಇ ಮೊನ್ನೆ ಇನ್ನು ಮೆಡಿಕಲ್ ಆಯಿತು, ಪ್ಯಾರಾಮೆಡಿಕಲ್ ಕಂಪ್ಲೀಟ್ ಆಗಿದೆ, N T P C graduate level C B T two ನಡೆದಿದೆ, N T P C under graduate level result ಬರಬೇಕಿದೆ, ಇನ್ನು ಗ್ರೂಪ್ ಡಿ ಮತ್ತು ಮಿನಿಸ್ಟ್ರಿಯಲ್ ಎಕ್ಸಾಮ್ಸ್ ನಡಿಬೇಕಿದೆ, ಮತ್ತು ಪಿ ಎಸ್ ಐ ಮತ್ತು ಆರ್ ಪಿ ಎಫ್ ಕಾನ್ಸ್ಟೇಬಲ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಆಗೋಗಿದೆ. ಆದರೆ ಸ್ನೇಹಿತರೆ, ಈಗ ಇತ್ತೀಚೆಗಷ್ಟೇ ರೈಲ್ವೆ ಇಲಾಖೆಯವರು ಮಂತ್ರಿ, ರೈಲ್ವೆ ಮಂತ್ರಿ ಏನಿದ್ದಾರೆ, ಆರ್ ಪಿ ಎಫ್ ಏನಿದೆಯಲ್ಲ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸು, ಇದು ಪೊಲೀಸ್ ಇಲಾಖೆ ತರ ಬರೋದ್ರಿಂದ ಇದನ್ನ ರೈಲ್ವೇಸ್ನವ್ರು ನಡೆಸೋದಿಲ್ಲ, ಇನ್ಮೇಲೆ ಎಸ್ ಎಸ್ ಸಿಗೆ ಕೊಟ್ಬಿಡ್ತೀವಿ, ಅದನ್ನ ಪ್ರತಿ ವರ್ಷ ನೇಮಕಾತಿ ಮಾಡೋ ತರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ಏನು ನೋಟಿಫಿಕೇಶನ್ ನೋಡ್ತಿದ್ದೀರಾ ಎಸ್ ಐ ಮತ್ತೆ ಕಾನ್ಸ್ಟೇಬಲ್, ಮುಂದಿನ ವರ್ಷಗಳಿಂದ S S C C P O ಅಲ್ಲಿ ಅಡಿಯಲ್ಲಿ ಬರ್ತಾ ಹೋಗುತ್ತೆ. ಸೊ ಮುಂದಿನ ವರ್ಷ ಎಸ್ ಎಸ್ ಸಿಗೆ ಹೋದವ್ರು ಕೂಡ ಈ ಎಸ್ ಐ ನೋಟಿಫಿಕೇಶನ್ ರೆಗ್ಯುಲರ್ ಆಗಿ ನೋಡ್ಬೋದು ರೈಲ್ವೆ ಪೊಲೀಸ್ನಲ್ಲಿ. ಸೊ ಇನ್ನು ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊನ್ನೆ ಬಿಟ್ಟಿದಾರ್ರಿ, ಅಂದ್ರೆ ಹತ್ತೊಂಬತ್ತು ನೋಡಿ ಸೆಪ್ಟೆಂಬರ್ಗೆ ಕಟ್ ಆಫ್ ಬಿಟ್ಟಿರುವಂಥದ್ದು. ಸೊ ಹೋದ ವರ್ಷದ ನೇಮಕಾತಿಯಲ್ಲಿ ಕಟ್ ಆಫ್ ಎಷ್ಟಿತ್ತಪ್ಪ ನೂರು ಮಾರ್ಕ್ಸಿಗೆ ಅಂತಂದ್ರೆ ಮೊದಲ ಎಕ್ಸಾಮ್ನಲ್ಲಿ ನೀವು ನೋಡ್ಬೋದು, ಅತಿ ಹೆಚ್ಚು ಮಾರ್ಕ್ಸ್ ಅಂತಂದ್ರೆ ರಿಸರ್ವ್ ಅನ್ರಿಸರ್ವ್ಡಿಗೆ, ಅಂದ್ರೆ ಏನು ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸಿಗೆ ಸೆವೆಂಟಿ ಸಿಕ್ಸ್ ಇತ್ತು. ಎಸ್ ಸಿ ಎಸ್ ಟಿಗೆ ನೋಡ್ಬೋದು sixty nine, sixty four, fifty nine, fifty nine. Sir ಯಾಕೆ ಸರ್ ನಾಲ್ಕು ನಾಲ್ಕು ಕಟ್ ಆಫ್ ಕೊಟ್ಟಿದಾರಲ್ಲ ಅಂದರೆ ನಾಲ್ಕು ವಿವಿಧ ಕೆಟಗರಿ ಇರುತ್ತೆ, ಐದು ರೀತಿಯ ಕೆಟಗರಿ ಹುದ್ದೆಗಳಿರ್ತವೆ, ಯಾವ್ದ್ಯಾವ್ದು ಅಂತ ಎಕ್ಸಾಮ್ಸ್ನಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ನೀವು ಇಲ್ಲಿ ಒ ಬಿ ಸಿಗೆ ನೋಡ್ಬೋದು. ಸೊ ನೀವು ಇಲ್ಲಿ ಗಮನಿಸ್ಕೊಳೋದು ಏನಂತಂದರೆ ಒಂದು ಎಂಬತ್ತು ಮಾರ್ಕ್ಸನ್ನು ತೆಗೆಯೋ ಥರ ನೀವು ಪ ತಯಾರಾದ್ರಿ ಅಂದರೆ ಈಸಿಲಿ ನೀವು ಇದನ್ನು ಕ್ಲಿಯರ್ ಮಾಡ್ಬೋದು ಅಂತ. ಸೊ ಇವನ್ ಇದು ಮತ್ತೆ ತುಂಬಾ ಸುಲಭ, ಒಂದ್ ಸ್ವಲ್ಪ ಚಾಲೆಂಜಿಂಗ್ ಇರುತ್ತೆ. S S C C G L ಮಟ್ಟದಲ್ಲಿ ಇರುತ್ತೆ, ಸ್ವಲ್ಪ ಸುಲಭನೇ ಇರುತ್ತೆ, ನೀವು ಕರೆಕ್ಟಾಗಿ ಓದಿದ್ರೆ ಆಗುತ್ತೆ. ಸೊ ನಾವು ಕಳೆದ ಬಾರಿ ಕೂಡ ನಾನು ಕೂಡ ಅಪ್ಲೈ ಮಾಡಿದ್ದೆ ಸಿ ಬಿ ಟಿ ಒನ್ಗೆ, ಯಾವುದು N T P C graduate ಲೆವೆಲ್ಗೆ. ಸೊ ನೀವು ನನ್ನ ನಾರ್ಮಲೈಸ್ಡ್ ಅಂಕ ನೋಡ್ಬೋದು ಐವತ್ನಾಲ್ಕಿತ್ತು, ಬಟ್ ನೀವು ಎಸ್ ಸಿಗೆ ನೀವು ಕಟ್ ಆಫ್ ನೋಡ್ಬೋದು ಐವತ್ತೊಂಬತ್ತಿತ್ತು. ಸೊ ನೀವು ಏನು ಅಷ್ಟು ಪ್ರಿಪ್ರೇಷನ್ ಇಲ್ಲ ಅಂದ್ರೂ ಸಹ ಇದನ್ನ ನೀವು ಮಾಡ್ಬೋದು. ಬಟ್ ಏನಂತಂದ್ರೆ ನೋಡಿ, ಯಾವುದೇ ರೀತಿ ಪ್ರಿಪ್ರೇಷನ್ ಇಲ್ಲ ಅಂದ್ರೆ ನಾನು ಇಷ್ಟು ಕ್ಲೋಸ್ ಬಂದಿದ್ದೀನಿ. ಬಟ್ ನೀವೇನಾದರೂ ಪ್ರಿಪ್ರೇಷನ್ ಮಾಡಿಬಿಟ್ರೆ ಅಥವಾ ನೀವೇನಾದರೂ ಸಂಪೂರ್ಣವಾಗಿ ತಯಾರಿ ನಡೆಸ್ಬಿಟ್ರೆ ಈಸಿಲಿ ಈ ಕಟ್ ಆಫ್ ಅನ್ನು ಕ್ಲಿಯರೆನ್ಸ್ ಮಾಡ್ಬೋದು. So N T P C graduate level ಹುದ್ದೆನ ನೀವು ತೆಗೆದುಕೋಬೋದು ಅಂತ ಹೇಳ್ತಾ, ಸೊ ಸ್ನೇಹಿತರೆ ಈ ನೋಟಿಫಿಕೇಶನ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನೋಡ್ತಾ ಹೋಗೋಣ. ಸೊ ನೋಟಿಫಿಕೇಶನ್ ಈಗ ಇಪ್ಪತ್ತು ಒಂದು ಅಕ್ಟೋಬರಿಂದ ಅರ್ಜಿ ಸ್ಟಾರ್ಟ್ ಆಗೋಗಿದೆ. ಸೊ ಇಪ್ಪತ್ತು ನವೆಂಬರ್ ತನಕ ಅರ್ಜಿ ಓಪನ್ ಇರುತ್ತೆ. ಸೊ ಒಂದು ತಿಂಗಳ ಟೈಮ್ ಕೊಟ್ಟಿದ್ದಾನೆ. ಇಪ್ಪತ್ತೆರಡು ನವೆಂಬರ್ಗೆ ನೀವು ಪೇಮೆಂಟ್ ಕಟ್ಟಲಿಕ್ಕೆ ಕೊನೆ ದಿನಾಂಕ ಇರುತ್ತೆ. ಸೊ ನಿಮಗೆ ಇಲ್ಲಿ ನೋಡ್ಬೋದು ಯಾವ ರೀತಿ ನಿಮಗೆ ಕರೆಕ್ಷನ್ ಫಾರ್ಮ್ ಅನ್ನು ಕೂಡ ಕೊಟ್ಟಿರ್ತಾರೆ. ಇಪ್ಪತ್ತೊಂದು ಅಕ್ಟೋಬರಿಂದ ಸ್ಟಾರ್ಟ್ ಆಗಿ ಇಪ್ಪತ್ತು ನವೆಂಬರಿಗೆ ಡೇಟ್ ಮುಗಿಯುತ್ತೆ ಅರ್ಜಿಯನ್ನು ತುಂಬಲಿಕ್ಕೆ. ಸೊ ಇನ್ನು ಆರು ತರ ಪೋಸ್ಟ್ ಇರುತ್ತೆ. ನೀವು ಅಲ್ಲಿ ನೋಡಿರ್ಬೋದು ಕಟ್ ಆಫ್ ನೋಡ್ತಾ category one two three four five ಅಂತ ಕೊಟ್ಟಿದ್ರಲ್ವಾ. ಸೊ ಆರು ಕೆಟಗರಿ ಇರ್ತವೆ. ಯಾವ್ದಾದಂದ್ರೆ ಒಂದು chief commercial cum ticket supervisor ಅಂತ, ಇನ್ನೊಂದು ಸ್ಟೇಷನ್ ಮಾಸ್ಟರ್ ಅಂತ. ನೋಡಿ ಸೆವೆಂತ್ ಪೇಸ್ ಪೇ ಸ್ಕೇಲ್ನಲ್ಲಿ ಸಿಕ್ಸ್ತ್ ಲೆವೆಲ್ ಅಲ್ಲಿ ಇದೆ. ಅಂದ್ರೆ ಬೇಸಿಕ್ ಮೂವತ್ತೈದು ನಾನ್ನೂರು ಇರುತ್ತೆ, ಅಲೋವೆನ್ಸ್ ಎಲ್ಲ ಸೇರಿ ಅರವತ್ತೈದು ಎಪ್ಪತ್ತು ಸಾವಿರ ಹತ್ರ ಸ್ಟಾರ್ಟಿಂಗ್ ಸ್ಯಾಲ್ರಿ ಇರುತ್ತೆ ನಿಮಗೆ. ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಅಂತ ಹೇಳಿ, junior accounts assistant cum typist, senior clerk cum typist, traffic assistant ಅಂತ ಹೇಳ್ಬಿಟ್ಟು. ಸೊ ಈ ತರ ಆರು ರೀತಿಯ ವಿವಿಧ ಹುದ್ದೆಗಳನ್ನು ಕರೆದಿದ್ದಾರೆ. ಸೊ ಒಟ್ಟಾರೆ ಎಷ್ಟು ಹುದ್ದೆನಪ್ಪ ಅಂತಂದ್ರೆ ಐದು ಸಾವಿರದ ಎಂಟುನೂರ ಹತ್ತು ಪೋಸ್ಟ್ ಅನ್ನ ಕರೆದಿರೋಂಥದ್ದು. ಸೊ ಇನ್ನು ಸ್ನೇಹಿತರೆ ಏಜ್ ನೋಡೋದಾದ್ರೆ ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಹದಿನೆಂಟರಿಂದ ಮೂವತ್ತ್ಮೂರು ವಯಸ್ಸು ತನಕ ಇದ್ದವರು ಅಪ್ಲೈ ಮಾಡ್ಬೋದು. ಬಟ್ ಎಸ್ ಸಿ ಎಸ್ ಟಿಗೆ ಒ ಬಿ ಸಿಗೆ ಸ್ವಲ್ಪ ಇದು ಜಾಸ್ತಿ ಇರುತ್ತೆ. ಮೂರು ವರ್ಷ ಒ ಬಿ ಸಿ ಅವರಿಗೆ, ಐದು ವರ್ಷ ಎಸ್ ಸಿ ಎಸ್ ಟಿ ಅವರಿಗೆ ಇರುತ್ತೆ. ನಿಮಗೆ ಹಂಗೆ ಗೊತ್ತಾಗ್ತಾ ಇಲ್ಲ ಸರ್ ಎಷ್ಟು ನಮಗೆ ನಾವು ನೋಡ್ಕೋಬೇಕು ಅಂದರೆ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ನೋಡಿ, ಎರಡು ಒಂದು ಒಂದು ಎರಡು ಸಾವಿರದ ಎಂಟರ ನಂತರ ಹುಟ್ಟಿರಬಾರ್ದು. ಜನರಲ್ ಆಗಿದ್ರೆ ಎರಡು ಒಂದು ನೈನ್ಟೀನ್ ನೈಂಟಿ ತ್ರೀ ಆಮೇಲೆ ಹುಟ್ಟಿರಬೇಕು. ಸೊ ಈ ಗ್ಯಾಪ್ನಲ್ಲಿ ಹುಟ್ಟಿರೋರೆಲ್ಲರೂ ಕೂಡ ಅರ್ಜಿ ಹಾಕ್ಬೋದು. ಸೊ ಅದೇ ಥರ ಒ ಬಿ ಸಿಗೆ ಎಷ್ಟು ಅಂತ ಕೊಟ್ಟಿದ್ದಾರೆ, ಎಸ್ ಸಿ ಎಸ್ ಟಿ ಅವರಿಗೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಸೊ ನೀವು ಏಜ್ ಲಿಮಿಟ್ ಇದನ್ನು ನೀವು ಗಮನಿಸ್ಬೋದು. ಬಟ್ ಸಾಮಾನ್ಯವಾಗಿ ಹದಿನೆಂಟರಿಂದ ಮೂವತ್ತ್ಮೂರು ವಯಸ್ಸವರು. ಇನ್ನು ಎಕ್ಸಾಮ್ ಫೀಸ್ ನೋಡೋದಾದ್ರೆ ಎಲ್ಲರಿಗೂ ಕೂಡ ಐನೂರು ರೂಪಾಯಿ ಇದೆ. S C S T, ex service men, P W D, female, transgender, ಇವರು ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸ್ ಅವ್ರಿಗೆಲ್ಲ ಇನ್ನೂರ ಐವತ್ತು ರೂಪಾಯಿ ಇರುವಂಥದ್ದು. ಮತ್ತು ಇದು ರೀಫಂಡ್ ಕೂಡ ಆಗುತ್ತೆ. ನಾನು ಸುಮಾರು ಬಾರಿ RAILWAYS ನೋಟಿಫಿಕೇಶನ್ ಮಾತ್ರ ಹೇಳಿದ್ದೆ. ಸೊ ಇದರಲ್ಲಿ ಹತ್ತತ್ರ eighty percent of the amount ನಿಮಗೆ ರೀಫಂಡ್ ಆಗುತ್ತೆ ಎಕ್ಸಾಮ್ನ ಅಪಿಯರ್ ಆದ ತಕ್ಷಣ. ಸೊ ಹಾಗಾಗಿ ಸೊ ಇದು ಎಕ್ಸಾಮ್ ಫೀಸ್ ನಿಮಗೆ ಒತ್ತಡ ಇರೋದಿಲ್ಲ. ಇನ್ನು ಎಕ್ಸಾಮ್ ಹೇಗಿರುತ್ತಪ್ಪ ಅಂತಂದರೆ ತೊಂಬತ್ತು ನಿಮಿಷ ಇರುತ್ತೆ, ಅಂದರೆ ಒಂದೂವರೆ ಗಂಟೆ, ನಲ್ವತ್ತು ಕ್ವಶನ್ ಜಿ ಕೆ, ಮೂವತ್ತು ಕ್ವಶನ್ ಕ್ವಾಂಟ್ಸು, ಮೂವತ್ತು ಕ್ವಶನ್ ರೀಸನಿಂಗು, ಒಟ್ಟಾರೆ ನೂರು ಕ್ವಶನ್ನು. ಈ ನೂರು ಕ್ವಶನಿಗೆ ಎಪ್ಪತ್ತಾರು ಕಟ್ ಆಫ್ ಇತ್ತು ಕಳೆದ ಬಾರಿ. ಸೊ ನೀವು ಹೆಂಗೆ ಕೂಡಿಸಿ ಗುಣಿಸಿ ಕಳೆದ್ರೂ ಎಂಬತ್ತು ಮಾರ್ಕ್ಸ್ನ ನೀವು ಟಾರ್ಗೆಟ್ ಮಾಡ್ಕೊಂಡು ಓದಿದ್ರೆ ಪಕ್ಕಾ ಆಗತ್ತೆ. ಸೊ ಸ್ನೇಹಿತರೆ, ಕಳೆದ ಬಾರಿ ನೋಡಿ ಜಿ ಕೆನೇ ನಲ್ವತ್ತು ಕ್ವಶನ್ ಇರೋದ್ರಿಂದ ಸ್ಟೇಟ್ ಹುಡುಗರು ಏನು ರಾಜ್ಯ ಮಟ್ಟದ ಸರ್ಕಾರದ ಹುದ್ದೆಗಳಿಗೆ ಓದ್ತಾ ಇದ್ದೀರಾ, ನೀವು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಯಾಕಂದ್ರೆ ನೀವು ಕೂಡ ಮೆಂಟಲ್ ಅಬಿಲಿಟಿ ಇದರಲ್ಲಿ ಮೂವತ್ತು ಮೂವತ್ತು ಅರವತ್ತು ಮಾರ್ಕ್ಸಿಗೆ ಏನಿದೆಯಲ್ಲ ಇದನ್ನು ಕೂಡ ಓದಿರ್ತೀರಾ. ಸ್ವಲ್ಪ advance maths, trigonometry, mensuration, geometry, algebra ಈ ಥರ ಒಂದಿಷ್ಟು ಟಾಪಿಕ್ಸ್ನ ನೀವು ಓದ್ಕೊಂಡ್ರಿ ಅಂತ ಹೇಳಿದ್ರೆ ನೀವು ಕೂಡ ಇದಕ್ಕೆ ಅಟೆಂಪ್ಟ್ ಮಾಡ್ಬೋದು, ನೀವು ಕೂಡ ಒಳ್ಳೆ ಮಾರ್ಕ್ಸ್ ತೆಗಿಬೋದು. ಯಾಕಂದ್ರೆ ನೀವು ಜಿ ಕೆ ತುಂಬ ಸ್ಟ್ರಾಂಗ್ ಇರೋದ್ರಿಂದ ಸೊ ಜನರಲ್ ಅವೇರ್ನೆಸ್ ಸೆಕ್ಷನಲ್ಲಿ ನೀವು ಸ್ಕೋರ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಸ್ಟೇಟ್ ಹುಡುಗರು ಇದಕ್ಕೆ ಅಪ್ಲೈ ಮಾಡಿ, ಯಾರು ಸೆಂಟ್ರಲ್ ಗೌರ್ಮೆಂಟಿಗೆ ತಯಾರು ನಡೆಸಿದ್ರೆ ಅವರು ಕೂಡ ಇದಕ್ಕೆ ಅಪ್ಲೈ ಮಾಡಿ ಅಂತ ಹೇಳ್ತಾ. ಸೊ ಸ್ನೇಹಿತರೆ, ಸಿಲೆಬಸ್ ನೋಡೋದಾದ್ರೆ ಇಂಡಿಕೇಟಿವ್ ಸಿಲೆಬಸ್ ಅಂತ ಕೊಟ್ಟಿರ್ತಾರೆ, ಟಾಪಿಕ್ ವೈಸೇ ಕೊಟ್ಟಿರ್ತಾರೆ. ಮ್ಯಾಥಮೆಟಿಕ್ಸ್ ಅಲ್ಲಿ ಏನು ಬರುತ್ತೆ, ರೀಸನಿಂಗ್ ಅಲ್ಲಿ ಏನು ಬರುತ್ತೆ, ಜಿ ಕೆ ಅಲ್ಲಿ ಏನು ಬರುತ್ತೆ ಅಂತ ಹೇಳ್ಬಿಟ್ಟು ಅವರು ಆಲ್ರೆಡಿ ಕೊಟ್ಟಿರ್ತಾರೆ. ಸೊ ಇದೇ ಒಂದು ಆಲ್ಮೋಸ್ಟ್ ಎಸ್ ಎಸ್ ಸಿ ಥರಾನೇ ಇರುತ್ತೆ. ನೀವು ನೋಡಿರ್ಬೋದು. ನೀವು ಕಳೆದ ಬಾರಿ ಬೇಕಾದ್ರೆ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಕಳೆದ ಬಾರಿ ಪೇಪರನ್ನು ಡಿಸ್ಕಸ್ ಕೂಡ ಮಾಡಿ ತೋರಿಸ್ತೇನೆ. ಸೊ ಇನ್ನು ಇದು ಒಂದು ಹಂತದಲ್ಲ, ಎರಡು ಹಂತದ ಎಕ್ಸಾಮ್. ಸೊ ಎರಡನೇ ಹಂತದಲ್ಲಿ ಕೂಡ ಐವತ್ತು ಕ್ವಶನ್ ಜಿ ಕೆ, ಮೂವತ್ತೈದು ಕ್ವಾಂಟ್ಸ್, ಮೂವತ್ತೈದು ರೀಸನಿಂಗ್, ನೂರ ಇಪ್ಪತ್ತು ಕ್ವಶನ್ ಇರುತ್ತೆ, ಒಂದೂವರೆ ಗಂಟೆನೇ ಇರುತ್ತೆ. So C B T one, C B T two ನೀವು ಕ್ಲಿಯರೆನ್ಸ್ ಮಾಡಿದ್ರಿ ಅಂತಂದರೆ ನಿಮಗೆ ಸಿ ಬಿ ಎ ಟಿ ಅಥವಾ ಸಿ ಬಿ ಟಿ ಬಿ ಅಂತ ಇರುತ್ತೆ. ಸೊ ಆ ಟೆಸ್ಟನ್ನು ನೀವು ಪಾಸ್ ಮಾಡಿದ ತಕ್ಷಣ ನಿಮಗೆ ನೇಮಕಾತಿ ಆಗುತ್ತೆ. ಸೊ ಅದಕ್ಕೂ ಕೂಡ ಸಿಲೆಬಸ್ ನೀವು ನೋಡ್ಬೋದು, ಸಿಮಿಲರ್ ಸಿಲೆಬಸ್ ಇದೆ, ನೀವು ಎರಡಕ್ಕೂ ಕೂಡ ಒಟ್ಟಿಗೆ ತಯಾರು ಮಾಡಿಸ್ಬೋದು. ಇನ್ನು ಕೆಲವೊಂದು ಎಕ್ಸಾಮ್ಸಿಗೆ ನೋಡಿ, ಸಿ ಬಿ ಟಿ ಒನ್ ಮತ್ತು ಟೂ ಇದೆಯಲ್ಲ, ಅವೆರಡೂ ಕೂಡ ಎಲ್ಲ ಎಕ್ಸಾಮ್ ಎಲ್ಲ ಪೋಸ್ಟ್ಗಳಿಗೂ ಸೇಮ್ ಇರುತ್ತೆ. ಕೆಲವೊಂದು ಪೋಸ್ಟ್ಗಳಿಗೆ ಈಗ ಟೈಪಿಸ್ಟ್ ಪೋಸ್ಟ್ಗಳಿಗೆಲ್ಲ ಟೈಪಿಂಗ್ ಟೆಸ್ಟ್ ಇರುತ್ತೆ. ಸೊ ಇದು ಕಾಮನ್ ಆಗಿ ಗೊತ್ತಿರುತ್ತೆ ನಿಮಗೆ. ಸೊ ಇದು ಯಾವ್ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಏನು ಕ್ವಾಲಿಫಿಕೇಶನ್ ಇರಬೇಕು ಅಂತ ಸುಮಾರು ಜನ ಕೇಳೋದಾದ್ರೆ ನೀವು ಅಲ್ಲಿ ಗಮನಿಸ್ಬೋದು, ಎಲ್ಲದಕ್ಕೂ ಕೂಡ ಡಿಗ್ರಿನೇ ಕೇಳಿರೋದು, ಯಾವುದೇ ಪದವಿ ಅಂತ ಕೇಳಿದ್ದಾರೆ. ಬಟ್ ಟೈಪಿಂಗ್ ಸರ್ಟಿಫಿಕೇಟ್ ಇರಬೇಕಾ ಸರ್ ಅಂತಂದ್ರೆ ಏನು ಬೇಡ, ಬಟ್ ನಿಮಗೆ ಟೈಪಿಂಗ್ ಪ್ರೊಫಿಷಿಯನ್ಸಿ ಇರಬೇಕು, ಅಂದರೆ ಟೈಪಿಂಗ್ ಮಾಡುವಂಥ ಒಂದು ಅರ್ಹತೆ ಇರಬೇಕು ಅಂತ ಹೇಳ್ಬಿಟ್ಟು. ಜೊತೆಗೆ ಕಂಪ್ಯೂಟರ್ ನಾಲೆಜ್ ಕೂಡ ಬೇಕಾಗತ್ತೆ. ಸೊ ಇವೆಲ್ಲ ಜಸ್ಟ್ ಏನು is essential ಅಂತ ಕೊಟ್ಟಿದ್ದಾರೆ. ಸೊ ನಿಮಗೆ ಸರ್ಟಿಫಿಕೇಟ್ ತೊಗೊಂಡಿರಿದ್ರೆ ಆಯಿತು ಅಂತ ಏನಲ್ಲ, ಬಟ್ ನಿಮಗೆ ಗೊತ್ತಿರಬೇಕು ನಿಮಗೆ, ಯಾಕಂದರೆ ಸ್ಕಿಲ್ ಟೆಸ್ಟ್ ಇರೋದ್ರಿಂದ ಅದ್ರಲ್ಲಿ ನೀವು ಪಾಸ್ ಮಾಡಬೇಕು ಕೆಲವೊಂದು ಪೋಸ್ಟ್ಗಳಿಗೆ. ಉಳಿದೆಲ್ಲ ಪೋಸ್ಟ್ಗಳಿಗೆ ನೀವು ಡಿಗ್ರಿ ಮಾಡ್ಕೊಂಡಿದ್ರೆ ಸಾಕು, ಯಾವುದೇ ಪದವಿ ತಗೊಂಡಿದ್ರು ಕೂಡ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ಇನ್ನು ಕೊನೆ ಹಂತಕ್ಕೆ ಬರೋದಾದ್ರೆ ನಮ್ಮ ಬೆಂಗಳೂರಿನಲ್ಲಿ ಎಷ್ಟು ಪೋಸ್ಟ್ ಇದೆಯಪ್ಪ? ಆರ್ ಆರ್ ಬಿ ಬೆಂಗಳೂರು ಅಂದರೆ ನಮ್ಮ ಸೌತ್ ವೆಸ್ಟರ್ನ್ RAILWAYS ಏನು ಬರ್ತದಲ್ವಾ, ಸೊ ಅದರಲ್ಲಿ ಎಷ್ಟು ಪೋಸ್ಟ್ ಇದೆಯಪ್ಪ ಅಂತ ಹೇಳಿದ್ರೆ ನೀವು ನೋಡ್ಬೋದು, chief commercial cum ticket supervisor, ಇದಕ್ಕೆ ಟೈಪಿಂಗ್ ಟೆಸ್ಟ್ ಇಲ್ಲ ನೋಡಿ. ಸೊ ಇದಕ್ಕೆ ಒಟ್ಟಾರೆ ಹತ್ತು ಪೋಸ್ಟ್ ಇದೆ. ಅನ್ರಿಸರ್ವ್ಡಿಗೆ ಐದು, ಎಸ್ ಸಿಗೆ ಒಂದು, ಒ ಬಿ ಸಿಗೆ ಮೂರು, ಇ ಡಬ್ಲ್ಯೂ ಎಸ್ ಸಿಗೆ ಒಂದು, ಹತ್ತು ಪೋಸ್ಟ್ ಒಟ್ಟಾರೆ ಇದೆ. ಸೊ ಆ ಥರ ನೀವು ಪ್ರತಿಯೊಂದು ಸ್ಟೇಷನ್ ಮಾಸ್ಟರ್ ತುಂಬ ಒಳ್ಳೆ ಪೋಸ್ಟು, ಮೂವತ್ತಾರು ಪೋಸ್ಟ್ ಇದೆ. ಗೂಡ್ಸ್ ಟ್ರೈನ್ ಮ್ಯಾನೇಜರು ನೂರ ಮೂವತ್ತ್ನಾಲ್ಕು ಪೋಸ್ಟ್ ಇದೆ. ಜೂನಿಯರ್ ಅಕೌಂಟ್ಸು ನಾನು ಮತ್ತು ನಾನು ನಾನು ಆರ್ ಡಬ್ಲ್ಯೂ ಎಫ್ ಅಂದರೆ ಏನು ಪರ್ಟಿಕ್ಯುಲರ್ ಒಂದು ಡಿವಿಷನ್, ಎಸ್ ಡಬ್ಲ್ಯೂ ಆರ್ ಅಂದರೆ ನಮ್ಮ ಸೌತ್ ವೆಸ್ಟರ್ನ್ RAILWAYS ಏನು ಹುಬ್ಬಳ್ಳಿಯಲ್ಲಿ ಹೆಡ್ ಕ್ವಾರ್ಟರ್ ಇದೆ ಅದು. ಸೊ ಅದ್ರದ್ದು ನೀವು ನೋಡಿ ಇಪ್ಪತ್ತಾರು ಪೋಸ್ಟ್ ನಾಲ್ಕು ಪೋಸ್ಟ್ ಅಲ್ಲಿದೆ. ಇನ್ನು ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟು ಕೂಡ ನೋಡಿ ಒಂದು ಪೋ ಎರಡು ಪೋಸ್ಟು ಇಪ್ಪತ್ತೊಂಬತ್ತು ಪೋಸ್ಟ್. ಒಟ್ಟಾರೆ ನಮ್ಮ ಕರ್ನಾಟಕಕ್ಕೆ ನೀವು ಗಮನಿಸೋದಾದರೆ ಇನ್ನೂರ ನಲವತ್ತೊಂದು ಪೋಸ್ಟ್. ನೀವು R R B wise apply ಮಾಡೋದ್ರಿಂದ ನಮ್ಮ ಆರ್ ಆರ್ ಬಿ ಬೆಂಗಳೂರಿಗೆ ನೀವು ಅಪ್ಲೈ ಮಾಡ್ತೀರಾ ಅಂತಂದರೆ ಒಟ್ಟಾರೆ ಟೂ ಫಾರ್ಟಿ ಒನ್ ಪೋಸ್ಟ್ಗೆ ಬರೀತಾ ಇರ್ತೀರಾ. ಸೊ ಸ್ನೇಹಿತರೆ, ಇದು ತುಂಬ ಒಳ್ಳೆ ಆಪರ್ಚುನಿಟಿ. ನಾನು ಪದೇ ಪದೇ ಹೇಳ್ದಂಗೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ನೇಮಕಾತಿ RAILWAYS ದು ಬಿಟ್ಟರೆ ಇದೇ ರೀತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲೇ ಕರೀತಾ ಇರುವಂಥದ್ದು. ಮತ್ತೆ ಇದು ತುಂಬ ಒಳ್ಳೆ ಪೋಸ್ಟ್ ಇರೋದ್ರಿಂದ ಈ ನೇಮಕಾತಿ ನಿಮಗೆ ಎರಡನೇ ಅವಕಾಶ ಸಿಗ್ತಾ ಇದೆ. ಯಾರು ಕಳೆದ ಬಾರಿ ಬರ್ದಿದ್ರಿ ಎರಡನೇ ಅವಕಾಶ ಸಿಗ್ತಾ ಇದೆ. ಯಾರು ಹೊಸದಾಗಿ ಬರೀತಾ ಇದ್ದೀರಾ ಇದು ತುಂಬಾ ಒಳ್ಳೆ ಅವಕಾಶ ಸ್ನೇಹಿತರೆ. ಮತ್ತೆ ಮುಂದೆ ಯಾವಾಗ ಈ ನೋಟಿಫಿಕೇಶನ್ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಇದು ತುಂಬಾ ಈಸಿ ಇರುತ್ತೆ, ಎರಡೇ ಹಂತದ ಪರೀಕ್ಷೆ, ಸೇಮ್ ಸಿಲೆಬಸ್ಸು. ಸೊ ತುಂಬಾ ನೀವು ಕಳೆದ ವರ್ಷ ಪೇಪರ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಕಟ್ ಆಫ್ ಸಹ ನೋಡಿದ್ರಿ ಏನು ಎಪ್ಪತ್ತೆರಡು ಅದು ಆ ರೇಂಜ್ನಲ್ಲೇ ಇದೆ. ಇನ್ನು ಎಸ್ ಎಸ್ ಟಿಗಂತೂ ಐವತ್ತೊಂಬತ್ತು ಐವತ್ನಾಲ್ಕು ಈ ರೇಂಜ್ನಲ್ಲೇ ಇದೆ. ಇನ್ನು ನಾರ್ಮಲೈಸೇಷನ್ ಆಗೋದ್ರಿಂದ ಮಾರ್ಕ್ಸ್ ಹೆಚ್ಚಿಗೆ ಕೂಡ ಆಗುತ್ತೆ ಟಫ್ ಬಂದರೆ ಶಿಫ್ಟ್ ನಿಮ್ಮದು. ಸೊ ಹಾಗಾಗಿ ತುಂಬಾ ಒಳ್ಳೆ ಅವಕಾಶ. ಸೊ ಸ್ನೇಹಿತರೆ, ಇದು ನಾನು ಹೇಳಿರೋ ಮಾಹಿತಿ. ಸುಮಾರು ಫೇಕ್ ನೋಟಿಫಿಕೇಶನ್ಸ್ ಬರ್ತಾ ಇರುತ್ತೆ. ನಾವು ಫಸ್ಟಿಂದನೂ ಹೇಳ್ತಾ ಇದ್ದೀನಿ, ಅಧಿಕೃತ ವೆಬ್ಸೈಟ್ಸನ್ನೇ ಫಾಲೋ ಮಾಡಿ ಅಂತ. So R R B Bengaluru ನಮ್ಮ RAILWAYS ಬೆಂಗಳೂರು ವೆಬ್ಸೈಟ್ ಇದೆ. ಸೊ ಆ ವೆಬ್ಸೈಟ್ ನೀವು just R R B Bengaluru ಅಂತ ಹೊಡೆದ್ರೆ ಕೂಡ ಓಪನ್ ಆಗುತ್ತೆ ವೆಬ್ಸೈಟು. ಸೊ ಅಲ್ಲಿ ನೀವು ಕ್ಲಿಕ್ here to apply ಅಂತ ಆಪ್ಷನ್ ಇರುತ್ತೆ, ನೀವು ಅಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು. ಸೊ ಸ್ನೇಹಿತರೆ, ನಾನು ಹೇಳ್ದಂಗೆ ಈ ನೇಮಕಾತಿಗೆ ನೀವು ಪಾಸ್ ಆಗಲೇಬೇಕು ಅನ್ನೋ ನೀವು ನಿರ್ದಿಷ್ಟತೆ ಹೊಂದಿದ್ರೆ, ಸೊ ಸ್ನೇಹಿತರೆ, ನಮ್ಮಲ್ಲಿ ಎರಡೂವರೆಯಿಂದ ಮೂರು ತಿಂಗಳ ಬ್ಯಾಂಕಿಂಗ್ RAILWAYS ಬ್ಯಾಚ್ ಇರುತ್ತೆ. ಸೊ ನಿಮಗೆ ಆ RAILWAYS ಬ್ಯಾಚ್ನಲ್ಲಿ complete syllabus coverage, concept test, weekly test, speed test, ಹಾಗೆಯೇ ವೆಬ್ಸೈಟ್ನಲ್ಲಿ ಕೂಡ ನಿಮಗೆ ಒಂದು ಲಕ್ಷಕ್ಕೂ ಹೆಚ್ಚು ಪ್ರಶ್ನೆಯನ್ನು ಪ್ರಾಕ್ಟೀಸನ್ನು ಮಾಡಿಸ್ತಾರೆ. ವರ್ಕ್ ಬುಕ್ಕನ್ನು ಕೊಟ್ಟು ವರ್ಕ್ ಬುಕ್ಕಲ್ಲೂ ಕೂಡ ಪ್ರಾಕ್ಟೀಸ್ ಮಾಡಿಸ್ತಾರೆ. ಸೊ ಎಲ್ಲವೂ ಕೂಡ ಕನ್ನಡ, ಇಂಗ್ಲೀಷ್ ಬೈಲಿಂಗ್ವಲ್ನಲ್ಲಿ ಹೇಳ್ಕೊಡ್ತಾರೆ. ಸೊ ಅದ್ಭುತವಾಗಿ ನೀವು ತಯಾರನೆ ತಯಾರಿಯನ್ನು ನಡೆಸ್ಬೋದು ಸ್ನೇಹಿತರೆ. ಈ ಬಾರಿ ನೇಮಕಾತಿಯನ್ನು ಸುಲಭವಾಗಿ ನೀವು ಪಾಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಸಂಪರ್ಕಿಸ್ಬೋದು ಅಥವಾ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಫಸ್ಟ್ ಕ್ರಾಸ್ನಲ್ಲಿ ಸತತ ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶ ದಾಖಲಿಸ್ಕೊಂಡು ಬರ್ತಿರುವಂತಹ ನಮ್ಮ ಅಚೀವರ್ ಸಂಸ್ಥೆಗೆ ಖುದ್ದಾಗಿ ಭೇಟಿ ನೀಡ್ಬೋದು. ಎಲ್ಲರೂ ಕೂಡ ಈ N T P C graduate level ಪೋಸ್ಟ್ಗಳಿಗೆ apply ಮಾಡಿ. ಸೊ ನಿಮಗೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.